ಇವತ್ತು ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಭಾನುವಾರದ ದಿನ ಮಹಾಲಯ ಅಮಾವಾಸ್ಯೆ ಬಂದಿದೆ. ಇವತ್ತು ಮಧ್ಯಾಹ್ನ ಸರಿಯಾಗಿ ಹನ್ನೆರಡು ಗಂಟೆಗೆ ಒಂದು ಬಿಂದಿಗೆಯ ನೀರಿನಿಂದ ಈ ಚಿಕ್ಕ ಕೆಲಸವನ್ನ ಮಾಡಿದರೆ ಸರ್ವ ಪಿತೃದೇವತೆಗಳ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಅನೇಕ ರೀತಿಯ ಹಣದ ಕಷ್ಟ, ಅನಾರೋಗ್ಯ, ವ್ಯವಹಾರ ನಷ್ಟ, ಮಾನಸಿಕ ಕಿರಿಕಿರಿ ದೂರವಾಗಿ ವಂಶದ ಅಭಿವೃದ್ಧಿಯಲ್ಲಿ ಪಿತೃಗಳ ಕೃಪೆಯಿಂದ ಉಂಟಾಗುತ್ತೆ. ಇವತ್ತು ಪಿತೃಶಾಪ ದೂರವಾಗಲು ಯಾವ ದೇವಿಯನ್ನು ತಪ್ಪದೆ ಸ್ಮರಿಸಬೇಕು, ಯಾವ ನಿಯಮವನ್ನು ತಪ್ಪದೆ ಪಾಲಿಸಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಯಾರಾದರೂ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಮಹಾಲಯ ಅಮಾವಾಸ್ಯೆ ದಿನ ಪಿತೃಗಳ ಹೆಸರನ್ನು ಹೇಳಿ ಪಿಂಡ ಪ್ರದಾನ ಮಾಡುವ, ತರ್ಪಣ ನೀಡುವುದನ್ನು ಮಾಡಿದ್ದಾರೆ ತುಂಬಾ ಉತ್ತಮ. ಆದರೆ ಪಿಂಡ ಪ್ರದಾನ, ತಿಲತರ್ಪಣ, ಪಿತೃತರ್ಪಣಗಳನ್ನು ಬಿಡಲು ಸಾಧ್ಯವಾಗದಿದ್ದರೆ ಏನು ಮಾಡಬೇಕು? ಪಿತೃಗಳ ಅನುಗ್ರಹಕ್ಕಾಗಿ ಎಡೆಯನ್ನು ಇಟ್ಟು ಮನೆಯ ಹೊರಭಾಗದಲ್ಲಿ ಪಕ್ಷಿ ಪ್ರಾಣಿಗಳಿಗೆ ಆಹಾರ ಇಟ್ಟು ಅವರ ಸ್ಮರಣೆಯನ್ನು ಮಾಡಿಕೊಳ್ಳುತ್ತೀರಾ. ಇದರ ಜೊತೆಗೆ ಪಿತೃಗಳ ಹೆಸರನ್ನು ಹೇಳುತ್ತಾ ಇವತ್ತು ಕನಿಷ್ಠ ಮೂರು ಜನರನ್ನ ಬಿಟ್ಟು ಎಷ್ಟು ಜನಕ್ಕಾದರೂ ನೀವು ಇವತ್ತು ಅನ್ನದಾನವನ್ನ ಮಾಡಿದರೆ ಪಿತೃಗಳು ಸಂತೃಪ್ತಗೊಳ್ಳುತ್ತಾರೆ, ವಿಶೇಷವಾಗಿ ನಿಮ್ಮ ಕುಟುಂಬಕ್ಕೆ ಅನುಗ್ರಹಿಸುತ್ತಾರೆ. ಇವತ್ತಿನ ದಿನ ಮಹಾಲಯ ಅಮಾವಾಸ್ಯೆಯ ದಿನ ಪಿತೃಗಳು ನಿಮ್ಮ ಮನೆಗೆ ಪಕ್ಷಿಗಳ ರೂಪದಲ್ಲಿ, ಪ್ರಾಣಿಗಳ ರೂಪದಲ್ಲಿ, ಬೇರೆ ಮಾನವನ ರೂಪದಲ್ಲಿ ಬರಬಹುದು. ಇವತ್ತಿನ ದಿನ ಮನೆಯ ಮುಂದೆ ಬಂದು ಅಥವಾ ನಿಮ್ಮನ್ನ ಯಾರಾದರೂ ಏನಾದರೂ ಕೇಳಿದರೆ ಬರಿಗೈಯಲ್ಲಿ ಕಳಿಸಬೇಡಿ. ಅವರಿಗೆ ಶುದ್ಧ ಜಲವನ್ನು ಕುಡಿಯಲು, ಹಸಿವು ನೀಗಿಸಲು ಹಣ್ಣು ಹಂಪಲು ಅಥವಾ ಊಟವನ್ನು ಕೊಟ್ಟು ಕಳುಹಿಸಿ. ಇದಿಷ್ಟು ಕೆಲಸವನ್ನ ಮಾಡುವುದರ ಜೊತೆಗೆ ಗೋಸೇವೆಯನ್ನು ನಾರಾಯಣನ ಹೆಸರನ್ನು ಹೇಳುತ್ತಾ, ಪಿತೃಗಳ ಹೆಸರನ್ನು ಹೇಳುತ್ತಾ ಮಾಡಿಕೊಳ್ಳಬೇಕು. ಇವತ್ತು ಗೋವುಗಳನ್ನು ಸ್ಪರ್ಶಿಸಿ ಹಸಿ ಹುಲ್ಲುಗಳನ್ನು ಗೋವುಗಳಿಗೆ ತಿನ್ನಲು ನಿಮ್ಮ ಕೈಯಿಂದ ನೀಡಿ. ನೆನೆಸಿದ ಕಾಳುಗಳ ಜೊತೆಗೆ ಬೆಲ್ಲವನ್ನು ಸೇರಿಸಿ ಗೋಮಾತೆಗೆ ತಿನ್ನಿಸಿ. ಹಾಗೆಯೇ ಈ ಅಮಾವಾಸ್ಯೆ ಸಮಯದಲ್ಲಿ, ಅದರಲ್ಲೂ ಮಧ್ಯಾಹ್ನ ಸಮಯದಲ್ಲಿ ಪಿತೃಗಳು ಮನೆಯ ಮುಂದೆ ಬಂದು ನಿಲ್ಲುತ್ತಾರೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಮಹಾಲಯ ಅಮಾವಾಸ್ಯೆಯ ದಿನ ಸರಿಯಾಗಿ ಹನ್ನೆರಡು ಗಂಟೆ ಮಧ್ಯಾಹ್ನದ ಸಮಯದಲ್ಲಿ ಒಂದು ಬಿಂದಿಗೆಯ ನೀರಿನಿಂದ ಈ ಕೆಲಸವನ್ನ ಮಾಡಿದರೂ ಕೂಡ ಪಿತೃಗಳ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ನೀವು ಕೆಲಸದಲ್ಲಿ ಇದ್ದರೂ ಸರಿ, ಮನೆಯಲ್ಲಿ ಇದ್ದರೂ ಸರಿ, ಪ್ರಯಾಣ ಮಾಡುತ್ತಿದ್ದರೂ ಸರಿ, ನಿಮಗೆ ಯಾರಾದರೂ ನೆನಪಿಗೆ ಬರ್ತಿದ್ದರೂ ಪಿತೃಗಳ ಒಬ್ಬೊಬ್ಬರ ಹೆಸರನ್ನ ಹೇಳುತ್ತಾ ಅವರು ನಿಮ್ಮನ್ನು ನೋಡಿಕೊಂಡಂತಹ ರೀತಿ, ಅವರೊಂದಿಗಿನ ನಿಮ್ಮ ಒಡನಾಟ ಎಲ್ಲವನ್ನು ನೆನೆಸಿಕೊಂಡು ಅವರ ಸ್ಮರಣೆಯನ್ನ ಮಾಡಿಕೊಳ್ಳಬೇಕು. ನಂತರ ಒಂದು ಬಿಂದಿಗೆಯ ನೀರನ್ನು ಮನೆಯ ಮುಂದೆ ಇರುವಂತಹ ಗಿಡಗಳಿಗೆ, ದೊಡ್ಡ ದೊಡ್ಡ ಮರಗಳಿಗೆ ಹಾಕಬೇಕು. ಕನಿಷ್ಠ ಒಂದು ಮರ ಅಥವಾ ಸಸಿ, ಎಷ್ಟು ಗಿಡಗಳಿದ್ದರೂ ಮರಗಳಾಗಿದ್ದರೂ ಇವತ್ತು ಬರುವಂತಹ ಅಮಾವಾಸ್ಯೆಯ ದಿನ ನೀವು ಜಲವನ್ನ ಪಿತೃಗಳ ಹೆಸರನ್ನು ಹೇಳಿ ಅರ್ಪಿಸಬೇಕು. ಈ ಚಿಕ್ಕ ಕೆಲಸವನ್ನ ಪಿತೃಗಳನ್ನ ನೆನಪಿಸಿಕೊಂಡು ಮಾಡುವುದರಿಂದ ಆ ಮರಗಳು ಕೂಡ ಪಿತೃಗಳ ಮೂಲಕ ನಿಮ್ಮ ಕುಟುಂಬಕ್ಕೆ ನಿಮಗೆ ವಿಶೇಷವಾಗಿ ಹರಸುತ್ತವೆ. ಪ್ರಕೃತಿ ಸೇವೆ ಮಾಡಿದ ಬಲದೊಂದಿಗೆ ಪಿತೃಗಳ ಅನುಗ್ರಹ ಉಂಟಾಗಿ ವಂಶದ ಏಳಿಗೆ ಆಗ್ತಾ ಹೋಗುತ್ತೆ. ಬಹಳ ವರ್ಷಗಳಿಂದ ಇದ್ದಂತಹ ಸಂತಾನದ ಸಮಸ್ಯೆ, ಅನಾರೋಗ್ಯ, ವ್ಯಾಪಾರ ನಷ್ಟ, ಮದುವೆ ಆಗದೆ ಇರುವವರು, ಹಣದ ಬಡತನ ಎಲ್ಲ ದೂರವಾಗಿ ಏಳಿಗೆ ಅನ್ನೋದನ್ನ ಕಾಣುತ್ತೀರಾ. ಈ ಸಣ್ಣ ಕೆಲಸವನ್ನ ಮಾಡುವುದರ ಜೊತೆಗೆ ನಿಮ್ಮ ಕೈಯಾರೆ ಅರಳಿ ಸಸಿ, ಆಲದ ಸಸಿ, ಮಾನವರಿಗೆ ಪಕ್ಷಿ ಪ್ರಾಣಿಗಳಿಗೆ ಹೆಚ್ಚು ನೆರಳು ನೀಡುವಂತಹ ಸಸಿಗಳನ್ನು ಯಾವುದಾದರೂ ಮೈದಾನಗಳಲ್ಲಿ, ಖಾಲಿ ಪ್ರದೇಶಗಳಲ್ಲಿ, ದೇಗುಲದ ಆವರಣಗಳಲ್ಲಿ ಪಿತೃಗಳ ಹೆಸರನ್ನು ಹೇಳುತ್ತಾ ನೆಟ್ಟರೆ ಜನ್ಮ ಜನ್ಮಗಳ ದಾರಿದ್ರ್ಯ ಕಳೆದು ಎಂದಂತೆ ಪಿತೃದೋಷ ಪಿತೃಶಾಪಗಳಿಂದ ದೂರವಾಗುತ್ತದೆ. ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆಯ ದಿನ ಅರಳಿ ವೃಕ್ಷದ ಮುಂದೆ ಒಂದು ದೊಡ್ಡ ಮಣ್ಣಿನ ದೀಪದಲ್ಲಿ ಸಾಸಿವೆ ಎಣ್ಣೆ ಹಾಕಿ ಹನ್ನೆರಡು ಬತ್ತಿಗಳನ್ನ ಬಿಡಿ ಬಿಡಿಯಾಗಿ ಕೂರಿಸಿ ನಕ್ಷತ್ರದ ಆಕಾರದಲ್ಲಿ ದೀಪಾರಾಧನೆಯನ್ನ ಮಾಡಬೇಕು. ಮಹಾಲಯ ಅಮಾವಾಸ್ಯೆಯ ದಿನ ಮನೆಯ ಎಲ್ಲ ಸದಸ್ಯರು ಆದಷ್ಟು ಬಿಳಿ ಬಣ್ಣದ ವಸ್ತ್ರಗಳನ್ನ ಧರಿಸಬೇಕು. ಕಪ್ಪು ಬಣ್ಣದ ಬಟ್ಟೆಯನ್ನು ಈ ದಿನ ಯಾವುದೇ ಕಾರಣಕ್ಕೂ ಧರಿಸಬಾರದು. ಮನೆ ಮುಂದೆ ಮಹಾಲಯ ಅಮಾವಾಸ್ಯೆಯ ದಿನ ರಂಗೋಲಿ ಹಾಕಬಾರದು ಎಂದು ಕೆಲವು ಕಡೆ ನಿಯಮಗಳನ್ನ ಪಾಲಿಸುತ್ತಾರೆ. ಮಹಾಲಯ ಅಮಾವಾಸ್ಯೆಯು ಪಿತೃಪಕ್ಷದ ಕೊನೆಯ ದಿನವಾಗಿದೆ. ಈ ದಿನ ಪಿತೃಗಳು ನಿಮ್ಮನ್ನು ಯಾವುದೇ ರೂಪದಲ್ಲಾದರೂ ಮಾತನಾಡಿಸಲು ಪ್ರಯತ್ನ ಮಾಡುತ್ತಾರೆ. ಕಾಗೆಗಳು ಈ ದಿನ ಮನೆಯ ಸುತ್ತಮುತ್ತ ಬಂದು ಕೂಗುವುದು, ಗೋವುಗಳು ಮನೆಯ ಮುಂದೆ ಬಂದು ನಿಲ್ಲುವುದು, ಶ್ವಾನಗಳು ವಿಚಿತ್ರ ಶಬ್ದಗಳನ್ನು ಮಾಡುತ್ತಾ ಮನೆಯ ಸುತ್ತ ಓಡಾಡುವುದು ಮಾಡಿದರೆ ಭಯಪಡಬಾರದು. ಶ್ವಾನಕ್ಕೆ ಮನೆಯಲ್ಲಿ ಮಾಡಿದ ಅಡುಗೆಯನ್ನ ಆಹಾರವಾಗಿ ನೀಡಬೇಕು. ಈ ದಿನ ಪಿತೃಗಳಿಗೆ ಇಟ್ಟಂತಹ ಹೊಸ ಬಟ್ಟೆಗಳನ್ನು ನೀವು ಬಳಸುವುದಕ್ಕಿಂತಲೂ ಅವಶ್ಯಕತೆ ಇದ್ದವರಿಗೆ, ಭಿಕ್ಷುಕರಿಗೆ, ಮೈಮೇಲೆ ಧರಿಸಲು ಯೋಗ್ಯವಿಲ್ಲದ ವಸ್ತ್ರ ಧರಿಸಿದವರಿಗೆ ನೀಡಿದರೆ ಪಿತೃಗಳು ಸಂತೃಪ್ತಗೊಂಡು ಹರಸುತ್ತಾರೆ. ಈ ದಿನ ಮನೆಯಲ್ಲಿ ಪಿತೃಗಳಿಗೆ ಇಷ್ಟವಾಗುವ ಅಡುಗೆ ಮಾಡುವುದರ ಜೊತೆಗೆ ಪಾಯಸ ಹಾಗೂ ವಡೆಯನ್ನು ತಪ್ಪದೆ ಮಾಡಬೇಕು. ಹಾಗೆಯೇ ಸ್ವಾದಾದೇವಿಯು ಪಿತೃಗಳಿಗೆ ಆಹಾರವನ್ನು ನೀಡುವ ದೇವಿಯಾಗಿದ್ದಾಳೆ. ಆದ್ದರಿಂದ ನೀವು ನಾಳೆ ಪಿತೃಗಳಿಗಾಗಿ ನೀಡುವ ಯಾವುದೇ ಆಹಾರಗಳು ಪಿತೃಗಳನ್ನ ತಲುಪಲು ಸ್ವಾದಾದೇವಿಯನ್ನು ಸ್ಮರಿಸಿಕೊಳ್ಳಬೇಕು. ಓಂ ಸ್ವಾದಾದೇವಿಯೇ ನಮಃ ಎಂದು ಇವತ್ತು ಸಾಧ್ಯವಾದಷ್ಟು ಹೇಳಿಕೊಳ್ಳಿ. ಸ್ವಾದಾದೇವಿಯು ಪಿತೃಗಳು ಲೋಕವನ್ನು ನಿರ್ವಹಿಸುವ ವಿಶೇಷ ಶಕ್ತಿಯನ್ನ ಹೊಂದಿದ್ದಾಳೆ. ಇದರಿಂದ ನಿಮ್ಮ ಕೋರಿಕೆಗಳು ಬೇಗನೆ ನೆರವೇರುತ್ತೆ. ಸ್ವಾದೇವಿಯನ್ನು ಮಹಾಲಯ ಅಮಾವಾಸ್ಯೆಯ ದಿನ ಅಥವಾ ಪಿತೃಪಕ್ಷ ಸಮಯದಲ್ಲಿ ಸ್ಮರಣೆ ಮಾಡಿದರೆ ಪಿತೃಗಳ ಶಾಪದಿಂದ ಖಚಿತವಾಗಿ ಮುಕ್ತಿ ದೊರೆಯುತ್ತೆ. ಇಲ್ಲ ಗುರುಗಳಿಗೆ ಇವತ್ತು ನಮಗೆ ಪಿತೃಗಳ ಪೂಜೆಯನ್ನ ಮಾಡುವುದಕ್ಕೆ ಆಗುವುದಿಲ್ಲ, ಯಾವ ದಾನವನ್ನ ನೀಡೋದಕ್ಕೆ ಆಗುವುದಿಲ್ಲ, ಏನ್ ಮಾಡಬೇಕು ಅಂದ್ರೆ ಇವತ್ತು ಶ್ರದ್ಧೆಯಿಂದ ಸ್ನಾನ ಮಾಡಿ ಕೈಯಲ್ಲಿ ದರ್ಬೆ ಕಡ್ಡಿಗಳನ್ನ ಹಿಡಿದು ನಿಮ್ಮ ತಂದೆ ತಾಯಿ ಬದುಕಿದ್ದಾರೆ, ನಿಮ್ಮ ಹಳೆಯ ಪಿತೃಗಳನ್ನ ನೆನೆಸಿಕೊಂಡು ಕೈಯಲ್ಲಿ ಸ್ವಲ್ಪ ಅಕ್ಕಿ ಹಾಗೂ ನೀರನ್ನ ಹಾಕಿಕೊಂಡು ಅದನ್ನು ಮರದ ಬುಡ ಅಥವಾ ಅರಳಿ ಮರದ ಬುಡಕ್ಕೆ ತರ್ಪಣ ಬಿಡಬೇಕು. ತಂದೆ ತಾಯಿ ಬದುಕಿಲ್ಲ ಎಂದರೆ ಅಕ್ಕಿಯ ಬದಲು ಕಪ್ಪು ಎಳ್ಳನ್ನ ಬಳಸಿ ತರ್ಪಣ ಬಿಡಬೇಕು. ಹೀಗೆ ಮಾಡಿದರೂ ಕೂಡ ಪಿತೃಗಳನ್ನು ಸ್ಮರಿಸಿದಂತೆಯೇ ಆಗುತ್ತದೆ, ವಿಶೇಷ ಫಲಗಳು ಪ್ರಾಪ್ತಿಯಾಗುತ್ತೆ. ನೋಡಿದ್ರಲ್ಲ ಮಹಾಲಯ ಅಮಾವಾಸ್ಯೆಯ ದಿನ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀವಿ. ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಟು ಪ್ರತಿಯೊಬ್ಬರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ.